ಎಲ್ರಿಗೂ ನಮಸ್ಕಾರ. ವಿನೋದ್ ಚನ್ನಳ್ಳಿ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ Vinod. Bigg Boss eleven contestant ಆದ ಲಾಯರ್ ಜಗದೀಶ್ ಅವರು ಕಳೆದ ನಿನ್ನೆ ರಾತ್ರಿ ಅವರ ಮೇಲೆ ಹಲ್ಲೆ ಆಗಿದೆ. ಸ್ವತಃ ಲಾಯರ್ ಜಗದೀಶ್ ಅವರೇ ಫೇಸ್ಬುಕ್ ಲೈವ್ ಮುಖಾಂತರ ಅವರೇ ತಿಳಿಸಿದ್ದಾರೆ, ನನ್ನ ಮೇಲೆ ನಲವತ್ತಕ್ಕೂ ಹೆಚ್ಚು ಜನ ಬಂದು ನನ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆಂದು ಫೇಸ್ಬುಕ್ ಮುಖಾಂತರ ಲೈವ್ನಲ್ಲಿ ಬಂದು ಅವರು ಒಂದು ಹೇಳ್ಕೊಂಡಿದ್ದಾರೆ. ಯಾಕಾಯ್ತು ಹಾಗಾದ್ರೆ ಈ ಒಂದು ಹಲ್ಲೆ, ಯಾಕಾಯ್ತು ಈ ಒಂದು ಜಗಳ ಅಂತ ವಿವರಿಸ್ತಾ ಹೋಗ್ತೇನೆ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಮಾಡುವಂತಹ ವಿಡಿಯೋಗಳು ನೋಟಿಫೈ ಮೂಲಕ ನಿಮಗೆ ನೇರವಾಗಿ ತಲುಪುತ್ತದೆ. ಪ್ರಮುಖವಾಗಿ ಲಾಯರ್ ಜಗದೀಶ್ ಅವರ ಮನೆ koddigehalli ಯಲ್ಲಿ ಇದೆ. ಆ koddigehalli ಯಲ್ಲಿ ಆ ಬೀದಿ ಒಳಗಡೆ ಅಣ್ಣಮ್ಮನ ಕುಂದಿರ್ಸ್ತೀವಿ ಅಂತಂದು ಹೇಳ್ಬಿಟ್ಟು ಈ ಲಾಯರ್ ಜಗದೀಶ್ ಅವರು ಇರುವಂತಹ ಅವರ ಒಂದು ಏರಿಯಾದಲ್ಲಿ ದೇವ್ರನ್ನ ಏನೋ ಕುಂದಿರ್ಸ್ತಾರಲ್ಲ, ಆ ದೇವ್ರನ್ನ ಕುಂದಿರಿಸುವ ಸಲುವಾಗಿ ಕೆಲವೊಂದು ಇಲ್ಲಿ ಕೆಲವೊಂದು ಲಾಯರ್ ಜಗದೀಶ್ ಅವರ ಅವರು ತಪ್ಪುಗಳು ಸಹ ಕೆಲವೊಂದು ಪ್ರಮುಖವಾಗಿ ಕಾಣ್ತಾ ಇದೆ. ಏನಪ್ಪಾ ಅಂತಂದ್ರೆ, ಆ ಒಂದು ಏರಿಯಾದ ಒಳಗಡೆ, ಆ ಒಂದು ವಠಾರದ ಒಳಗಡೆ ಆ ಸಾರ್ವಜನಿಕ ಕಾರ್ಯಕ್ರಮಗಳು ಏನಾದರೂ ದೇವ್ರನ್ನಾದ್ರೂ ಕೂತ್ಕೊಳ್ತಾರೆ, ಗಣೇಶನಾಗ್ಲಿ ಅಣ್ಣಮ್ಮ ಆಗ್ಲಿ, ಇನ್ನು ಕೆಲವೊಂದು ಏನಾದರೂ ದೇವ್ರುಗಳನ್ನು ಕೂತ್ಕೊಳಿಸ್ತಾರೆ ಅಂತಂದ್ರೆ ಇವರು ಸಾರ್ವಜನಿಕರು ಅದಕ್ಕೆ ಸ್ವಲ್ಪ ಸಹಕರಿಸ್ಬೇಕು. ಏನಂತಂದ್ರೆ ನಮ್ಮ ಏರಿಯಾದೊಳಗೆ ಮಾಡ್ತಾ ಇದಾರಲ್ಲ, ನಾವು ಸಹ ಸಹಕರಿಸ್ಬೇಕು ಅಂತಂದೇಳಿ ಸಹಕರಿಸ್ಬೇಕು. ಅದು ಬಿಟ್ಬಿಟ್ಟು ಅವ್ರ ಮೇಲೆ ಈ ತರ ದಬ್ಬಾಳಿಕೆ ಮಾಡೋದು, ಇವರು ಸಹ ಇವರು ಸಹ ಫಸ್ಟ್ ಎದೆ ಕಟ್ಕೊಂಡೋಗಿದ್ದು ಇವರೇ. ಇವರು ಏನೋ ಒಂದು ಒಳ್ಳೆ ರೀತಿಯಿಂದ ನಡ್ಕೊಂಡಿಲ್ಲ ಅಲ್ಲೇನು. ಫಸ್ಟ್ ಅವ್ರೇನೋ ಒಂದು ಕೇಳೋಕಂತ ಏನು ಬಂದಾಗ ಅವ್ರ ಮೇಲೆ ಇವರು ಎದೆ ಬೂಸ್ಕೊಂಡು ಹೋಗಿರೋದು ಫಸ್ಟ್. ಕೆಲವೊಂದು ವಿಡಿಯೋಗಳು ತುಣುಕು ಹಾಕ್ತಾ ಇರ್ತೀನಿ, ನೀವು ಬೇಕಾದ್ರೆ ನೋಡಿ ಅಲ್ಲಿ. ಮತ್ತೆ ಅಲ್ಲಿ ಒಬ್ರಿಗೊಬ್ಬರು ಅವರು ಸಹ ಈತ ಕುತ್ತಿಗೆ ಹಿಡ್ಕೊಂಡು ಹೊಡೆದಾಟ ಬಡದಾಟ ಎಲ್ಲ ಮಾಡಬಾರ್ದು ಸರ್. ಕೆಲವೊಂದು ಏನಪ್ಪಾ ಅಂತಂದ್ರೆ ಅಲ್ಲಿ ಒಬ್ರಿಗೊಬ್ರು ಏನು ಹೊಡೆದಾಡ್ಕೊಂಡಿಲ್ಲ, ಖಾಲಿ ತಳ್ಕೊಂಡಿದ್ದಾರೆ. ಲಾಯರ್ ಜಗದೀಶ್ ಅವರು ಪ್ರಮುಖವಾಗಿ ಸೋಷಿಯಲ್ ಮೀಡಿಯಾಗಳಿಗೆಲ್ಲ ಒಂದು ಒಳ್ಳೆಯ ಹೆಸರಿತ್ತು, ಒಂದು ಒಳ್ಳೆ ಗೌರವ ಘನತೆಗಳನ್ನು ಎಲ್ಲ ಕಾಪಾಡ್ಕೊಂಡ್ ಬಂದಿದ್ರು. ಹಾಗೂ ಸಾರ್ವಜನಿಕರಿಗೆ ಏನಾದರೂ ತೊಂದರೆ ಆದಂಥ ಸಂದರ್ಭದಲ್ಲಿ ಸಹ ಇವರು ಸಹ ಮುಂದೆ ನಿಂತು ಹೋರಾಟಗಳಲ್ಲಿ, ಕೆಲವೊಂದು ಹೋರಾಟಗಳಲ್ಲಿ ಇವರು ಪ್ರಮುಖವಾಗಿ ಪಾತ್ರವಹಿಸಿ ಮುಂದೆ ನಿಂತು ಎಲ್ಲ ಹೋರಾಟಗಳನ್ನು ಯಶಸ್ವಿ ಮಾಡಿ ಕೊಟ್ಟಾರ. ಒಂದು ಜಗಳದಲ್ಲಿ ಯಾರು ಏನೆಲ್ಲ ಮಾಡ್ಕೊಂಡ್ರು, ಯಾರಿಗೆ ಯಾರು ತಳ್ಕೊಂಡ್ರು, ಯಾರಿಗೆ ಯಾರು ಬಡ್ದಾಡ್ಕೊಂಡ್ರು ಹೊಡೆದಾಡ್ಕೊಂಡ್ರು ಅಂತಂದು ಹೇಳ್ಬಿಟ್ಟು ನೀವು ಒಂದ್ಸಲ ನೋಡ್ಕೊಂಬನ್ನಿ. ಆ ವಿಡಿಯೋ ಒಂದು ಸ್ವಲ್ಪ ಒಂದು ಒಂದು ನಿಮಿಷದ ವಿಡಿಯೋ ಏನೇ ಇದೆ ಮುಂದೆ ಹಾಕ್ತೀನಿ.
ಕಾನೂನು ಎಲ್ಲಿದೆ? ನೀ ಬಡಿಯೋದ್ರಲ್ಲಿ ಕಾನೂನು ಎಲ್ಲಿದೆ?
ದೌರ್ಜನ್ಯ ಮಾಡ್ಕೊಂಡು.
ಅಣ್ಣ,
ದೌರ್ಜನ್ಯ ಮಾಡೋದು ನೀನು.
ಬರ ಆಚೆ, ಆಚೆ ಬರ. ಬಡಿ ಬಡಿ.